ಬಹಳ ಹಿಂದೆ ಇಂದ್ರದ್ಯುಮ್ನ ಎನ್ನ ಹೆಸರಿನ ಒಬ್ಬ ರಾಜ ರಾಜ್ಯ ಆಳ್ತಾ ಇದ್ದ. ಅವನು ತುಂಬಾ ಸದ್ಗುಣಶೀಲನಾಗಿದ್ದ. ಅವನ ಆಳ್ವಿಕೆ ತುಂಬಾ ನ್ಯಾಯಯುತವಾಗಿತ್ತು ಹಾಗೂ ಅವನು ಹಲವಾರು ಯಜ್ಞಗಳನ್ನ ಮಾಡಿ ಹೆಸರುವಾಸಿಯಾಗಿದ್ದ. ನೀತಿವಂತನಾದ ಅವನು ದೇಹ ಅಂತ್ಯವಾದ ನಂತರ ದೇವಲೋಕದಲ್ಲಿ ಸ್ಥಾನವನ್ನ ಗಳಿಸಿದ. ದೀರ್ಘಕಾಲದವರೆಗೆ ಅವನು ಸ್ವರ್ಗದಲ್ಲಿಯೇ ಉಳಿದಿದ್ದ. ಭೂಲೋಕದಲ್ಲಿ ಅವನ ಕೀರ್ತಿ ಕಡಿಮೆಯಾದ ಕಾರಣದಿಂದ ಅವನನ್ನ ಸ್ವರ್ಗದಿಂದ ಭೂಮಿಗೆ ಕಳಿಸಲಾಯಿತು. ಭೂಲೋಕದಲ್ಲಿ ಅವನ ಉಪಕಾರವನ್ನ ಸ್ಮರಿಸುವವರು ಯಾರಾದರೂ ಇದ್ರೆ ಮಾತ್ರ ಅವನಿಗೆ ಮತ್ತೆ ಸ್ವರ್ಗ ಪ್ರಾಪ್ತಿಯಾಗ್ತಾ ಇತ್ತು. ಈ ರೀತಿ ಭೂಮಿಗೆ ಬಂದ ಇಂದ್ರದ್ಯುಮ್ನ ಮಹಾರಾಜ ತನ್ನ ಹೆಸರನ್ನ ಇನ್ನೂ ನೆನಪಿಸ್ಕೊಳ್ಳೋರು ಯಾರಾದರೂ ಈ ಭೂಮಿ ಮೇಲೆ ಸಿಗ್ತಾರಾ ಅಂತ ಹೇಳ್ಬಿಟ್ಟು ಹುಡುಕೋದಕ್ಕೆ ಹೊರಟ. ಶತಮಾನಗಳಿಂದ ಬದುಕಿದ್ದಾನೆ ಅಂತ ಹೇಳಿ ಖ್ಯಾತಿ ಪಡೆದ ಪ್ರಾಚೀನ ಋಷಿ ಮಾರ್ಕಾಂಡೇಯನನ್ನ ಇಂದ್ರದ್ಯುಮ್ನ ಭೇಟಿಯಾಗಿ ನಮಸ್ಕಾರ ಮಾಡಿ ಹೀಗೆ ಹೇಳ್ದ: ಓ ಋಷಿ, ನಾನು ಯಾರೆಂದು ನಿಮ್ಗೆ ನೆನಪಿದೆಯಾ? ನಾನು ಇಂದ್ರದ್ಯುಮ್ನ ಅಂತ ಹೇಳ್ದ. ಕರ್ಮಯೋಗಿಯಾದ ಮಾರ್ಕಂಡೇಯ ಋಷಿ ಹೀಗೆ ಹೇಳ್ದ: ರಾಜ, ನನಗೆ ನಿನ್ನ ನೆನಪಿಲ್ಲ. ನಾನು ಕರ್ಮ ಫಲಗಳನ್ನು ಬಯಸೋದೂ ಇಲ್ಲ ಹಾಗೂ ಕರ್ಮಗಳಲ್ಲಿ ಭಾಗಿಯಾಗಿರೋರ ನೆನಪುಗಳನ್ನು ಕೂಡ ನಾನು ಉಳಿಸ್ಕೊಳ್ಳೋದಿಲ್ಲ ಅಂತ ಹೇಳ್ದ. ನಿರಾಶನಾದ ರಾಜ ಮತ್ತೆ ದೃಢ ನಿಶ್ಚಯದಿಂದ ಕೇಳಿದ, ನಿಮ್ಗಿಂತ ಹಿರಿಯರು ಯಾರಾದರೂ ನನ್ನನ್ನು ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯನಾ ಅಂತ ಕೇಳ್ದ. ಆ ಮಾರ್ಕಂಡೇಯ ಋಷಿ ಸ್ವಲ್ಪ ಯೋಚನೆ ಮಾಡಿ ಹೇಳ್ದ, ಪ್ರವಾರಕರ್ಣ ಅನ್ನುವಂಥ ಒಂದು ಪ್ರಾಚೀನ ಗೂಬೆ ಎತ್ತರದ ಹಿಮಾಲಯದಲ್ಲಿ ವಾಸ ಮಾಡಿಕೊಂಡಿದೆ. ಅದು ಅನೇಕ ಯುಗಗಳನ್ನು ನೋಡಿದೆ, ಅದಕ್ಕೆ ನಿನ್ನ ಪರಿಚಯ ಇರೋ ಸಾಧ್ಯತೆ ಇದೆ, ನೋಡೋಣ ಅಂತ ಹೇಳ್ದ. ಮಾರ್ಕಂಡೇಯ ಮತ್ತೆ ಇಂದ್ರದ್ಯುಮ್ನ ಇಬ್ರು ಆ ಹಿಮದಿಂದ ಆವೃತವಾಗಿರುವಂತಹ ಪರ್ವತಕ್ಕೆ ಹೋಗಿ ಅಲ್ಲಿ ಗೂಬೆ ಪ್ರವಾರಕರ್ಣನನ್ನು ಭೇಟಿಯಾದರು. ಇಂದ್ರದ್ಯುಮ್ನ ಪ್ರವಾರಕರ್ಣನನ್ನ ನನ್ನ ನೆನಪು ನಿನ್ಗಿದೆಯೇ ಅಂತ ಕೇಳ್ದ. ಗೂಬೆ ತನ್ನ ನೆನಪುಗಳನ್ನೆಲ್ಲ ಪರಿಶೀಲನೆ ಮಾಡ್ತು. ಆಮೇಲೆ ಹೇಳ್ತು, ಕ್ಷಮಿಸಿ, ನನಗೆ ನಿಮ್ಮ ನೆನಪಿಲ್ಲ ಮಹಾರಾಜ, ಆದರೆ ನನ್ನ ಹತ್ತಿರದ ಸರೋವರದಲ್ಲಿ ನಳಿಜಂಗ ಅನ್ನೋ ಒಂದು ಪಕ್ಷಿ ವಾಸ ಮಾಡ್ತಾ ಇದೆ. ಅದು ನನಗಿನ್ನ ಮುಂಚೆನೇ ಇತ್ತು, ಅದಕ್ಕೆ ನಿಮ್ಮ ಚರಿತ್ರೆ ಬಗ್ಗೆ ಜ್ಞಾನ ಇರಬಹುದು ಅಂತ ಹೇಳ್ತು. ಇಂದ್ರದ್ಯುಮ್ನ, ಮಾರ್ಕಂಡೇಯ ಹಾಗೂ ಪ್ರವಾರಕರ್ಣ ಮೂರು ಸೇರ್ಕೊಂಡು ಸರೋವರಕ್ಕೆ ಪ್ರಯಾಣ ಮಾಡಿದರು.
ಅವರು ಅಲ್ಲಿಯ ಗೌರವಾನ್ವಿತವಾದ ಪಕ್ಷಿ ನಳಿಜಂಗನನ್ನು ಭೇಟಿಯಾದರು. ಇಂದ್ರದ್ಯುಮ್ನ ತನ್ನ ಬಗ್ಗೆ ಪ್ರಶ್ನಿಸಿದಾಗ ನಳಿಜಂಗ ಹೇಳ್ದು, ಓ ರಾಜ, ನಿಜಕ್ಕೂ ನಿಮ್ಮ ಹೆಸರು ನನ್ನ ಕಿವಿಗೆ ಬಿದ್ದಿದೆ. ಆದರೂ ನನಗಿನ್ನ ಪ್ರಾಚೀನವಾಗಿರೋ ಒಂದು ಆಮೆ ಇದೆ, ಅದರ ಹೆಸರು ಅಕೂಪಾರ ಅಂತ. ಅದು ಈ ಸರೋವರದ ಆಳದಲ್ಲಿ ವಾಸ ಮಾಡ್ತಾ ಇದೆ. ಅದಕ್ಕೆ ನಿಮ್ಮ ಬಗ್ಗೆ ಹೆಚ್ಚಿನ ಜ್ಞಾನ ಇರಬಹುದು ಅಂತ ಹೇಳಿ. ಇಂದ್ರದ್ಯುಮ್ನ ಗೌರವಾನ್ವಿತವಾದ ಆಮೆ ಅಕೂಪಾರನನ್ನ ಸಮೀಪಿಸಿ ಅದನ್ನ ತನ್ನ ಬಗ್ಗೆ ವಿಚಾರಿಸಿದ. ಓ ಅಕೂಪಾರ, ನಿನಗೆ ಇಂದ್ರದ್ಯುಮ್ನ ಎಂಬ ಹೆಸರಿನ ರಾಜನಾದ ನಾನು ನೆನಪಿದಿನ ಅಂತ ಕೇಳಿದ. ಆಗ ಮುದುಕ ಆಮೆಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ತುಳುಕಿದವು. ಅತ್ಯಂತ ಗೌರವದಿಂದ ಮಾತಾಡ್ತಾ ಆಮೆ ಹೀಗೆ ಹೇಳ್ತು, ಓ ನನ್ನ ರಾಜನೇ, ನಾನು ನಿನ್ನನ್ನು ಹೇಗೆ ಮರೆಯೋದಕ್ಕೆ ಸಾಧ್ಯ? ನೀನು ಬಹಳ ದಯಾಳು, ಅಸಂಖ್ಯಾತ ಯಜ್ಞಗಳನ್ನ ಮಾಡಿದೀಯ. ಆ ಸಮಯದಲ್ಲಿ ಸಾವಿರಾರು ಹಸುಗಳನ್ನ ದಾನ ಮಾಡಿದ್ದೀಯ. ದಾನ ಮಾಡೋಕ್ಕೆ ಉಪಯೋಗಿಸಿದ ನೀರಿನ ಕಾರಣದಿಂದ ಈ ಸರೋವರ ಉಂಟಾಗಿದೆ. ಇದು ಈಗ ನಿನ್ನ ಹೆಸರು ಇಂದ್ರದ್ಯುಮ್ನ ಸರೋವರ ಅಂತಾನೆ ಪ್ರಸಿದ್ಧವಾಗಿದೆ. ನಿನ್ನ ಪುಣ್ಯ ಕಾರ್ಯಗಳು ಈ ಭೂಮಿಗೆ ಶಾಶ್ವತವಾದ ಸಮೃದ್ಧಿಯನ್ನು ತಂದಿದೆ. ಅದಕ್ಕೆ ಜೀವಮಾನಿಡೀ ನಾನು ಕೃತಜ್ಞನಾಗಿ ಈ ನೀರಿನಲ್ಲೇ ನಾನು ಜೀವಿಸಿದ್ದೇನೆ ಅಂತ ಹೇಳ್ತು. ಅಕುಪಾರ ತನ್ನ ಮಾತುಗಳನ್ನು ಮುಗಿಸ್ತಿದ್ದಂತೆ ದೇವತೆಗಳಿಂದ ಕಳಿಸಲ್ಪಟ್ಟಂಥ ಒಂದು ಪ್ರಕಾಶಮಾನವಾದ ರಥ ಸ್ವರ್ಗದಿಂದ ಬಂದು ಇಳೀತು. ಇಂದ್ರದ್ಯುಮ್ನನ್ನು ಕರೆದುಕೊಂಡು ದೇವಲೋಕಕ್ಕೆ ಆ ರಥವು ಹೊರಟಿತು. ಆಗ ಋಷಿಗಳು ಅವನನ್ನ ಬಹಳ ಹೊಗಳಿದ್ರು. ಒಳ್ಳೆ ಕೆಲಸಗಳು ಬೀಜಗಳಂತೆ, ಬಿತ್ತಿದಂತೆ ಬೆಳೆ. ನೀನು ಒಳ್ಳೆ ಕಾರ್ಯಗಳನ್ನು ಮಾಡಿದ್ರೆ ಹಾಗೂ ಅವುಗಳನ್ನ ಇತರರು ನೆನಪಿಸ್ಕೊಂಡ್ರೆ ಅವು ನಿನಗೆ ಒಳ್ಳೆ ಫಲಗಳನ್ನ ನೀಡುತ್ತವೆ. ಹಾಗೆ ತಪ್ಪು ಕೆಲಸಗಳು ಶಾಶ್ವತವಾದ ಅಪಖ್ಯಾತಿಯನ್ನ ಕೊಡುತ್ತವೆ. ಆದ್ರಿಂದ ಶಾಶ್ವತವಾದ ಶಾಂತಿ ಗೌರವವನ್ನು ಬಯಸೋರು ನಿರಂತರವಾಗಿ ಸದ್ಗುಣಶೀಲರಾಗಿ ಒಳ್ಳೆ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಹೇಳಿದರು. ಈಗ ತತ್ವಶಾಸ್ತ್ರ ಮತ್ತು ಆಧ್ಯಾತ್ಮಿಕತೆಯ ಬಗ್ಗೆ ಒಳನೋಟಗಳನ್ನು ನೋಡೋಣ. ಆಕಾಶಲೋಕದಲ್ಲಿ ಋಷಿಗಳು, ಯಕ್ಷರು, ಕಿನ್ನರು, ಗಂಧರ್ವರು, ಕಿಂಪುರುಷರು ಮುಂತಾದವರ ಜೊತೆ ರಾಜರು ಎಂದು ಕರೆಯಲ್ಪಡುವಂಥ ಜೀವಿಗಳ ಒಂದು ವಿಶಿಷ್ಟವಾದ ವರ್ಗ ಇದೆ. ಈ ಆತ್ಮಗಳು ಸಾರೂಪ್ಯ ಮೋಕ್ಷವನ್ನು ಸಾಧಿಸಿದ ನಂತರ ತಮ್ಮ ಮೂಲ ರೂಪವಾದ ಋಷಿ ಅಥವಾ ರಾಜರುಗಳಾಗಿ ಮರಳುತ್ತವೆ. ಸಾರೂಪ್ಯ ಮೋಕ್ಷವು ನಿರ್ವಾಣದ ಒಂದು ವಿಶಿಷ್ಟ ರೂಪವಾಗಿದ್ದು, ಇಲ್ಲಿ ಆತ್ಮವು ತನ್ನ ನಕ್ಷತ್ರ ರೂಪ ಅಥವಾ ಸ್ವರೂಪವನ್ನ ಮರಳಿ ಪಡೆಯುತ್ತೆ. ರಾಜ ಇಂದ್ರದ್ಯುಮ್ನನು ಆಕಾಶ ಲೋಕದಲ್ಲಿ ಇಂತಹ ಒಬ್ಬ ರಾಜ ಆಗಿದ್ದ. ಪುರಾಣಗಳು ಮತ್ತು ಮಹಾಭಾರತವನ್ನು ವಿಷ್ಣುವಿನ ನಿರ್ದೇಶನಗಳು ಮತ್ತು ಆಸೆಗಳನ್ನು ಅನುಸರಿಸಿ ದೇವತೆಗಳು ಮತ್ತು ದಾನವರು ಪ್ರದರ್ಶಿಸುವ ನಾಟಕಗಳಿಗೆ ಹೋಲಿಸಬಹುದು. ರಾಜ ಇಂದ್ರದ್ಯುಮ್ನನ ಪುಣ್ಯ ಕ್ಷೀಣಿಸಿದ ಕಾರಣ ಅವನನ್ನು ಸ್ವರ್ಗದಿಂದ ಭೂಮಿಯ ಮೇಲೆ ಮರಳುವಂತೆ ಮಾಡಲಾಯಿತು ಅಂತ ಈ ಕಥೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದರೆ ಇದು ಈ ರೀತಿ ಅಲ್ಲ. ಮೊದಲೇ ತಿಳಿಸಿದ ಹಾಗೆ ಈ ಸನ್ನಿವೇಶ ವಿಷ್ಣುವಿನ ಅಣತಿಯಂತೆ ನಡೆದ ಒಂದು ನಾಟಕೀಯ ಅಭಿನಯ ಅನ್ಬಹುದು. ಈ ಕಥೆಯ ಉದ್ದೇಶ ಏನು ಅಂದ್ರೆ, ಪುಣ್ಯ ಕಾರ್ಯಗಳ ಮಹತ್ವದ ಬಗ್ಗೆ ಜಗತ್ತಿಗೆ ಅರಿವು ಮೂಡಿಸೋದೆ. ವಾಸ್ತವದಲ್ಲಿ ಇಂದ್ರದ್ಯುಮ್ನ ಸ್ವರ್ಗಕ್ಕೆ ಏರುವ ಮೊದಲೇ ಮುಕ್ತಿಯನ್ನು ಸಾಧಿಸಿದ್ದ. ಕೊನೆಯದಾಗಿ, ನಮ್ಮ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳು ಪುಣ್ಯ ಮತ್ತು ಪಾಪಗಳ ರೂಪದಲ್ಲಿ ನಮ್ಮ ಜೊತೆಯಲ್ಲಿ ಬರುತ್ತವೆ ಮತ್ತು ಹಲವಾರು ವರ್ಷಗಳ ನಂತರವೂ ನಮ್ಮ ಕಾರ್ಯಗಳ ಮೂಲಕ ಜನರು ನಮ್ಮನ್ನ ನೆನಪಿಸ್ಕೊಳ್ತಾರೆ. ಮಹಾಭಾರತದ ಭೂರಿ ವನಪರ್ವದಿಂದ ಈ ಕಥೆಯನ್ನ ಆಯ್ದುಕೊಳ್ಳಲಾಗಿದೆ. ನಮಸ್ಕಾರ.